ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಜಮಖಂಡಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಡಿಸೆಂಬರ್ ಇಪ್ಪತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ವಿವಿಧ ದಲಿತ ಪರ ಸಂಘಟನೆಗಳು ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಭಟನೆ ನಡೆಸಿದ್ವು. ಇನ್ನು ದಲಿತ ಮುಖಂಡರು, ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ನೀಡುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಮುಖಂಡರಾದ ಶಶಿಕಾಂತ್ ದೊಡಮನಿ ಹಾಗೂ ರಮೇಶ್ ಬಳೋಲ್ಗಿಡದವರು, ಅಮಿತ್ ಶಾ ಅವರನ್ನು ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು, ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
बोलो रे बोलो, अमित शाह हटाओ, अमित शाह हटाओ, बोलो रे बोलो।
ಅಮಿತ್ ಶಾಗೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ನಾಲಾಯಕ್ ಅಮಿತ್ ಶಾಗೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ.
ಜೈ ಭೀಮ್, ಜೈ ಜೈ ಭೀಮ್,
ದಲಿತ ವಿರೋಧಿ ಅಮಿತ್ ಶಾಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ
ಈ ಕಡೆ ನೋಡ್ರಿ, ಎಲ್ಲಾರು ಈ ಕಡೆ ನೋಡ್ರಿ. ಸರ, ಓ ಈ ಕಡೆ ನೋಡ್ರಿ ಸರ, ಈ ಕಡೆ ನೋಡ್ರಲ್ಲ. ಓ ಈ ಕಡೆ ನೋಡ್ರಿ, ಆಮೇಲೆ ಒಂದು ನಿಮಿಷ ನೋಡ್ರಿ.
ರಾಜೀನಾಮೆ ಪಡೆಯದ ನರೇಂದ್ರ ಮೋದಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ಅಮಿತ್ ಶಾಗೆ.
ಅನ್ನೋ ಮಾತು ಮಾತಾಡ್ಯಾನ. ನಮಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಲ್ರೆಡಿ ನಮ್ ಸ್ವರ್ಗದಾಗ ಇಟ್ಟಾರ. ನಿಮ್ಮ ಮನುಸ್ಮೃತಿ ಏನಿತ್ಲ ನಮ್ ಕೊಳ್ಳ ಪಟ್ಟಿತ್ತು ಪಟ್ಟಿತ್ತು ಆಮೇಲೆ ಹಿಂದ ಕಸ್ಬರ್ಗಿತ್ತು, ಅದನ್ನ ಬಿಡಿಸಿದಂತ ಮೇಯರ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಯಾವ ಸ್ವರ್ಗದಾಗ ಹೋಗೋ ಅವಶ್ಯಕತೆ ನಮಗಿಲ್ಲ, ಯಾವ ದೇವರ ಹೆಸರು ತಗೋದು ನಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲ್ರೆಡಿ ನಮಗ್ ಸ್ವರ್ಗದಾಗ ಇಟ್ಟಾರ. ನಿಮ್ ಮನುಸ್ಮೃತಿದಾಗ ನಾವು ಹೋಗಿದ್ವಿ ಅಂದ್ರ ಆಲ್ರೆಡಿ ನಾವು ನರಕದಾಗ ಇದ್ದೀವಿ. ಆ ನರಕದಿಂದ ಎಬ್ಸ್ಕೊಂಡ್ ಬಂದ ಸ್ವರ್ಗದಾಗ ಇಟ್ಟು ಸ್ವರ್ಗದಾಗ ಇಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಇವ್ರೇನು ಒಂದು ಸಂಸತ್ನಾಗ ಏನಿದು ಮಾತಾಡ್ಯಾರಲ್ಲ, ಇವರು ಅಮಿತ್ ಶಾ ಅಮಿತ್ ಶಾನ ವಜಾಗೊಳಿಸ್ಬೇಕು ವಜಾಗೊಳಿಸ್ಬೇಕು ದೇಶದ್ರೋಹ ಕೇಸ್ದಾಗ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ನಮ್ ಪ್ರಧಾನಮಂತ್ರಿ ಅದಾರಪ್ಪ ನರೇಂದ್ರ ಮೋದಿ ಅವರು ಅದನ್ನ ಖಂಡನೆ ಮಾಡೋದು ಬಿಟ್ಟು ಅವ್ರ ಪರವಾಗಿ ಪರವಾಗಿನ ಸ್ಟೇಟ್ಮೆಂಟ್ ಕೊಡ್ತಾರ. ಇಂಥ ಸರ್ಕಾರದಿಂದ ನಾವು ಯಾವ ನ್ಯಾಯ ಪಡ್ಕೋಕ್ ಸಾಧ್ಯತೆ? ಅದಕ್ಕ ಇವಾಗ ಪೊಲೀಸ್ ರಾಷ್ಟ್ರಪತಿ ಅವರು ಸೋಮೋಟ ಕೇಸ್ ತಗೊಳಕ ಆರ್ಡರ್ ಮಾಡ್ಬೇಕು. ಯಾಕಂದ್ರೆ ಅವರ ಗೃಹ ಮಂತ್ರಿ ಗೃಹ ಮಂತ್ರಿ ಅವ್ರ ಅವ್ರ ಮ್ಯಾಗ ಆಕ್ಷನ್ ತಗೊಳಕ್ ಆಗಂಗಿಲ್ಲ. ಅದಕ್ಕೆ ಸೋಮೋಟಾಗಿ ಕೇಸ್ ದಾಖಲು ಮಾಡಬೇಕು. ರಾಷ್ಟ್ರ ದ್ರೋಹದ ದ್ರೋಹದ ಅಡಿ ಕೇಸ್ ದಾಖಲು ಮಾಡ್ಕೊಂಡು ಅವ್ರ ಅರೆಸ್ಟ್ ಮಾಡಿ ಅವ್ನ ವಜಾಗೊಳಿಸಕ ವಜಾಗೊಳಿಸ್ಬೇಕಂತ ಇವತ್ತು ದಲಿತ ಪರ ವಿವಿಧ ಸಂಘಟನೆ ಒಕ್ಕೂಟದ ವತಿಯಿಂದ ಉಪ ವಿಭಾಧಿಕಾರಿಗಳ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಇಂದು ಮನವಿಯನ್ನು ಸಲ್ಲಿಸ್ತಿದ್ದೀವಿ.
ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಸತ್ತಿನಲ್ಲಿ ಎಲ್ಲೋ ಒಂದು ಪಬ್ಲಿಕ್ ಎಲ್ಲ ಒಂದು ಗುಡಿ ಗುಂಡಾರೆಲ್ಲ ಏನೂ ಇಲ್ಲ. ಸಂಸತ್ ಅಂದ್ರೆ ಭಾರತವನ್ನ ಲೀಡ್ ಮಾಡ್ತಕ್ಕಂತ ಒಂದು ವ್ಯವಸ್ಥೆ. ದೇಶದ ಅತ್ಯುನ್ನತವಾದ ಒಂದು ದೊಡ್ಡ ದೇವಾಲಯ ಯಾವ್ದಂದ್ರೆ ಸಂಸತ್ತು. ಆ ಸಂಸತ್ತಿನಲ್ಲಿ ದೇಶದ ಅಭಿವೃದ್ಧಿ ಪರ ಚರ್ಚೆ ಆಗ್ಬೇಕು, ದೇಶದ ಕಾನೂನಿನ ಒಳಿತು ಪರವಾಗಿ ಚರ್ಚೆ ಆಗ್ಬೇಕು, ದೇಶದ ಆಂತರಿಕ ಮತ್ತು ಬಾಹ್ಯ ವ್ಯವಸ್ಥೆ ಕುರಿತು ಚರ್ಚೆ ಆಗ್ಬೇಕು. ಆದ್ರೆ ಅಲ್ಲಿ ಈ ಬಿಜೆಪಿ ಸರ್ಕಾರ ಬಂದ ನಂತರ ಧರ್ಮ, ಜಾತಿ, ವರ್ಣ, ಲಿಂಗ ಇವ ಚರ್ಚೆ ಆಗ್ತಾವ.
ತಮ್ಗೆಲ್ಲ ಗೊತ್ತಿರುವಂಗೆ ಇದೇ ಬಿಜೆಪಿ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಸರ್ಕಾರ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಪೋದಿಲ್ಲ ಅಂತ ಹೇಳ್ಯಾರ, ಸಂವಿಧಾನ ಪ್ರತಿಯನ್ನು ಸುಟ್ಟಾರ, ಬಾಬಾ ಸಾಹೇಬ್ ರಾಷ್ಟ್ರೀಯ ನಾಯಕರಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಗಳು ಕೊಡ್ತಾರ. ಅದ್ರ ಮುಂದುವರೆದ ಭಾಗ ಅಮಿತ್ ಶಾ ಏನ್ ಈ ದೇಶದ ಗೌರವ ಏನು ಗೌರವಾನ್ವಿತ ಗೃಹ ಮಂತ್ರಿ ಅವ, ಆತನ ಬಾಯಲ್ಲಿ ಅಂಬೇಡ್ಕರ್ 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 ಅಂತೀರಿ. ಆ ಅನ್ನೋ ಶಬ್ದ ಬದ್ಲಿ ದೇವ್ರ ಭಗವಾನ್ ಶಬ್ದ ಹೇಳಿದ್ರ ನಿಮ್ಗೆ ಸ್ವರ್ಗ ಇಲ್ಲ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತಾನೆ ನಾಲಾಯಕ. ಒಂದು ವೇಳೆ ದೇಶದಾಗ ಸ್ವರ್ಗ ಇರೋದು ಇಲ್ಲೇ ಆಗಿತ್ತಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡ್ ಸಾವಿರದ ಐದ್ನೂರ ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರತಕ್ಕಂತ ಈ ಮನು ಧರ್ಮವನ್ನ ಸುಟ್ಟಾಕಿ ಕೇವಲ ಐವತ್ತೇ ವರ್ಷದಲ್ಲಿ ಭಾರತದ ಇತಿಹಾಸವನ್ನ ಬದಲು ಮಾಡಿ ಇವತ್ತು ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ನರೇಂದ್ರ ಮೋದಿಗೂ ಒಂದೇ ಓಟು, ಇದಲ್ವಾ ಸ್ವರ್ಗ?